ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನಿಮಗೆಲ್ಲರಿಗೆ ಹಸಿ ಪಪ್ಪಾಯಿ ಪರಿಚಯ ಇದೆ ಅಲ್ವಾ? ಪಪ್ಪಾಯಿ ಗೊತ್ತಿಲ್ಲದವರು ಈ ಪ್ರಪಂಚದಲ್ಲೇ ಇರಲ್ಲ. ಹಾಗಾಗಿ ಇವತ್ತು ನಾನು ಹಸಿ ಪಪ್ಪಾಯಿದೊಂದು ಸೂಪರಾಗಿರುವ ಗರಿ ಗರಿಯಾದ ಒಂದು ಪಲ್ಯ ಮಾಡಿದ್ದೀನಿ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ನಮಗೆ ಅನ್ನ, ಗಂಜಿ, ದೋಸೆಗೆಲ್ರಿಗೂ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ತುಂಬ ಗರಿ ಗರಿಯಾಗಿ ಟೇಸ್ಟಿಯಾಗಿ ನಮ್ಮೂರ ಶೈಲಿಯಲ್ಲಿ ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಇದೊಂದು ಕ್ವಿಕ್ಕಾಗಿರುವಂತಹ ಒಂದು ಸೂಪರ್ ಪಲ್ಯ. ಇದು ಬೇಗನೆ ಬೆಂದು ಕೂಡ ಹೋಗುತ್ತೆ, ಹಾಗಾಗಿ ನಮಗೆ ಜಾಸ್ತಿ ಕೆಲಸ ಆಗಲ್ಲ. ಹಾಗೆ ಹೈ ಸರಿತಾ ಕುಕ್ ಆ್ಯಂಡ್ ವ್ಲಾಗ್ಸ್ಗೆ ನಿಮ್ಮದೆಲ್ಲ ಸಹಕಾರ, ಸಪೋರ್ಟು, ಪ್ರೀತಿ ಎಲ್ಲವೂ ಕೂಡ ಇರಲಿ. ಈಗ ನಾವು ನೋಡಿ ಬರುವ ಈ ಹಸಿ ಪಪ್ಪಾಯಿನ ಸುಲಭ ರೀತಿಯಲ್ಲಿ ಹೇಗೆ ಪಲ್ಯ ಮಾಡೋದು ಅಂತ ಬನ್ನಿ ಹಾಗೆ ನೋಡಿ ಬರುವ. ಹಸಿ ಪಪ್ಪಾಯಿ ತಗೊಂಡು ಚೆನ್ನಾಗಿ ಈಗ ತೊಳೆದಿಟ್ಟಿದ್ದೀನಿ. ಈಗ ಇದನ್ನು ನಾವು ಸ್ಕಿನ್ ಔಟ್ ಮಾಡಬೇಕು. ಮೊದಲು ಸ್ಕಿನ್ ಔಟ್ ಮಾಡಿದ ಮೇಲೆ ಮತ್ತೆ ತೊಳಿಬೇಕು. ಇದು ಪೂರ್ತಿ ಹಸಿಯಾಗಿರಬೇಕು ಪಲ್ಯಕ್ಕೆ, ಒಂಚೂರು ಸಿಹಿ ಇದ್ದರೂ ಕೂಡ ಚೆನ್ನಾಗಿರೋದಿಲ್ಲ. ಈ ಥರ ನೋಡಿ ತಗೊಳ್ಬೇಕು. ನೋಡಿ, ಇದರಲ್ಲಿ ಸೊನೆ ಎಲ್ಲ ಇದೆ ಅಲ್ವಾ, ಹಾಗಾಗಿ ಇದನ್ನು ಚೆನ್ನಾಗಿ ಸ್ಕಿನ್ ಔಟ್ ಮಾಡಿ ಮತ್ತೆ ತೊಳೆದು ಒಂದೆರಡು ಮೂರು ನಿಮಿಷ ನೀರಲ್ಲಿ ಹಾಕಿಡಬೇಕು. ಹೀಗೆ ಸ್ಕಿನ್ ಔಟ್ ಮಾಡಿ ತೆಗಿಬೇಕು. ನಾನು ಫಸ್ಟ್ ಪೀಲ್ ಮಾಡಿದೆ. ಪೀಲ್ ಮಾಡಿದಾಗ ಅದರ ಗ್ರೀನ್ ಫುಲ್ ಹೋಗಲ್ಲ, ಹೋಗಬೇಕು. ಯಾಕಂದರೆ ಹಸಿ ಪಪ್ಪಾಯಲ್ಲಿ ಒಂದು ಸೊನೆ ಇರುತ್ತಲ್ವ, ಅದು ಚೆನ್ನಾಗಿ ಹೋಗಬೇಕು. ಇಲ್ಲಾಂದರೆ ಪಲ್ಯ ಎಲ್ಲ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈಗ ಇದನ್ನು ತೊಳೆದು ಇದನ್ನು ಕಟ್ ಮಾಡಿ ಮತ್ತೆ ನೀರಲ್ಲಿ ಹಾಕಿಡಬೇಕು. ನೋಡಿ, ನಮ್ಮ ಸ್ಕಿನ್ ಔಟ್ ಪಪ್ಪಾಯಿನ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಬಿಸಿ ಬಿಸಿ ಅನ್ನಕ್ಕೆ ಪಪ್ಪಾಯಿ ಪಲ್ಯ. ಇದನ್ನು ಚಿಕ್ಕ ಚಿಕ್ಕದಾಗಿ ಇದರ ಬೀಜ ಎಲ್ಲ ತೆಗಿಬೇಕು. ನೋಡಿ, ಈ ಬೀಜ ಎಲ್ಲ ತೆಗೆದು ಮತ್ತೆ ಒಂದು ಸಲ ಚೆನ್ನಾಗಿ ತೊಳಿಬೇಕು. ತೊಳೆದು ಇದನ್ನು ಮತ್ತೆ ಚಿಕ್ಕದಾಗಿ ಕಟ್ ಮಾಡಿ ನೀರಲ್ಲಿ ಹಾಕಬೇಕು. ಮಾಡುವ ರೀತಿಯಲ್ಲಿ ಮಾಡಿದರೆ ಪಪ್ಪಾಯಿ ಪಲ್ಯ ಅಂತೂ ಸೂಪರಾಗಿರುತ್ತೆ. ನೋಡಿ, ಈ ಬೀಜ ಎಲ್ಲ ಬಿಳಿ ಬೀಜ ಇದೆ ಅಲ್ವ, ಅದೆಲ್ಲ ತೆಗಿಬೇಕು. ಅದೊಂಥರ ಏನು ಹೇಳೋದು, ಸೊನೆ ಅಂತ ಹೇಳ್ತೀವಲ್ವ ನಾವು, ಮಾವಿನಕಾಯಿ ಸೊನೆ, ಗೇರು ಬೀಜ ಸೊನೆ, ಹಾಗೆ ಪಪ್ಪಾಯಲ್ಲಿ ಕೂಡ ಒಂದು ಸೊನೆ ಇದೆ ಅಲ್ವ, ಅದು ಎಲ್ರಿಗೂ ಗೊತ್ತು. ಹಾಗಾಗಿ ನಾನು ಇದನ್ನು ನಿಮಗೆ ಹೇಗೆ ಕ್ಲೀನಾಗಿ ಮಾಡೋದಂತ ತೋರಿಸ್ಕೊಡ್ತೀನಿ ನಾನು. ಈಗ ನೋಡಿ, ಇನ್ನೂ ಅದನ್ನು ತೆಗಿಬೇಕು. ಇವಾಗ ಇದರ ಮೇಲಿನ ಪದರನ್ನು ನಾವು ಹೀಗೆ ತೆಗಿಬೇಕು. ನೋಡಿ, ಬೀಜ ಎಲ್ಲ ತೆಗೆದಾಯ್ತಲ್ವ, ಇನ್ನು ಈ ಮೇಲಿನ ಪದರನ್ನು ತೆಗೆದು ಮತ್ತೆ ಚಿಕ್ಕದಾಗಿ ಕಟ್ ಮಾಡಬೇಕು. ನೋಡಿ, ಇದರಲ್ಲಿ ಕೂಡ ಎಡೆ ಎಡೆಯಲ್ಲೆಲ್ಲ ನೋಡಿ ಎಲ್ಲ ಬೀಜ ಎಲ್ಲ ಸೇರಿಕೊಂಡಿದೆ ಅಲ್ವ, ಹಾಗಾಗಿ ಇದನ್ನು ಸ್ವಲ್ಪ ಹೀಗೆ ತೆಗಿಬೇಕು.
ಕ್ಲೀನಾಗಿ ತೆಗೆದರೆ ನಮಗೆ ಬೇಕಾದಂತಹ ರುಚಿಯಾದ ಅಡುಗೆ ರೆಡಿಯಾಗುತ್ತೆ. ನಾವು ಹೇಗೋ ಮಾಡಬೇಕಂದ್ರೆ ಹೇಗೋ ಮಾಡ್ಬೋದು, ಇದೇನು ವಿಷ ಅಲ್ಲ, ತಿಂದರೆ ಏನಾಗೋದು ಇಲ್ಲ. ಅದನ್ನೊಂದು ಕ್ರಮ ಪ್ರಕಾರ ಮಾಡಬೇಕಂದ್ರೆ ಹೀಗೆ ತೆಗಿಬೇಕು. ನೋಡಿ, ಈ ಥರ ಕಟ್ ಮಾಡ್ತಾ ಹೋಗಬೇಕು. ಇಷ್ಟು ಚಿಕ್ಕದಾಗಿ ಕಟ್ ಮಾಡಿ ಸಾಕಾಗುತ್ತೆ. ಆಮೇಲೆ ಇದು ಬೇಗ ಬೇಯುತ್ತಲ್ವ, ಹಾಗಾಗಿ ಪಕ್ಕದಲ್ಲೇ ನಿಂತ್ಕೊಂಡು ಬಿಡಬೇಕು. ಬೇಗ ಅಂದರೆ ಒಂದು 10 ನಿಮಿಷ ಬೇಯುತ್ತೆ ಇದು. ನೀವು ಬಿಸಿ ಬಿಸಿ ಗಂಜಿಗೆ ಚಪಾತಿಗೆಲ್ಲ ಈ ಪಪ್ಪಾಯಿ ಪಲ್ಯ ಮಾಡಿ ನೋಡಬೇಕು, ಚೆನ್ನಾಗಿರುತ್ತೆ. ಹಣ್ಣು ಪಪ್ಪಾಯಿಗಿಂತ ಹಸಿ ಪಪ್ಪಾಯಿಗೆ ರೇಟು ಜಾಸ್ತಿ. ನನಗೆ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿರೋ. ತುಂಬ ದಿನ ಆಯಿತು ನಾನು ಪಪ್ಪಾಯಿ ಪಲ್ಯ ಮಾಡದೆ. ಇವಾಗ ಇದನ್ನ 3ರಿಂದ ಒಂದು 5 ನಿಮಿಷ ಅಷ್ಟು ಕಾಲ ನೀರಲ್ಲಿ ಹಾಕಿಟ್ಟಿಡೋಣ. 5 ನಿಮಿಷ ಹೀಗೆ ಇರಲಿ ಪಪ್ಪಾಯಿ. ಏನಾದರೂ ಅದರ ಸೊನೆ ಎಲ್ಲ ಇದ್ದರೆ ಹೋಗಲಿಕ್ಕೋಸ್ಕರ. ನಿಮ್ಮ ಬಾಣಲಿ ಬಿಸಿ ಆದಮೇಲೆ 1.5 ಅಥವಾ 2 ಸ್ಪೂನಷ್ಟು ಎಣ್ಣೆ ಹಾಕಬೇಕು. ನಾನಿಲ್ಲಿ 2 ಸ್ಪೂನಷ್ಟು ಎಣ್ಣೆ ತಗೊಂಡಿದ್ದೇನೆ. ಇಲ್ಲಿ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಇಷ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆ ತೊಳೆದಿಟ್ಟ ಪಪ್ಪಾಯಿ ಪೀಸ್ ಈಗ ರುಚಿಗೆ ತಕ್ಕ ಉಪ್ಪು ಹಾಕಬೇಕು. ಪಲ್ಯಕ್ಕೆ ಯಾವಾಗಲೂ ಮೊದಲು ಹಾಕುವಾಗ ಉಪ್ಪು ಕಮ್ಮಿ ಹಾಕಬೇಕು, ಕೊನೆಯಲ್ಲಿ ನಾವು ನೋಡಿ ಹಾಕಬೇಕು. ಇದು ಬೇಗ ಬೇಯುವ ಕಾರಣ ಸ್ವಲ್ಪ ನೀರಲ್ಲೇ ಬೇಯಬೇಕಾದಂಥ ಒಂದು ಪಲ್ಯ. ಹಾಗೆ ಈಗ ಸ್ವಲ್ಪ ಒಂದು 3/4 ಸ್ಪೂನಷ್ಟು ಖಾರದ ಪುಡಿ ಹಾಕ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಹಾಕಿದೆ. ಇದು ಒಂದು 10 ನಿಮಿಷ ಅಲ್ಲೆಲ್ಲ ಬೆಂದು ಹೋಗುತ್ತೆ. ಹಾಗೆ ಈಗ ನಾವು ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಹೀಗೆ ಮುಚ್ಚಿಡಬೇಕು. ಅಷ್ಟೊತ್ತಿಗೆ ನಾವು ತೆಂಗಿನ ತುರಿ ರೆಡಿ ಮಾಡಿಕೊಂಡು ಬರಬೇಕು. ಬೇಗನೆ ಕ್ವಿಕ್ಕಾಗಿ ಆಗುವಂತಹ ಒಂದು ಸೂಪರ್ ಪಲ್ಯ. ಈಗ ನಾನಿಲ್ಲಿ ಒಂದು ಮೀಡಿಯಮ್ ಗಾತ್ರದ ಗ್ಲಾಸಲ್ಲಿ ಅರ್ಧ ಲೋಟ ಅಷ್ಟೇ ನೀರು ಹಾಕಿದೆ ಪಪ್ಪಾಯಿ ಬೇಯಲಿಕ್ಕೆ. ತುಂಬ ನೀರು ಹಾಕಲಿಕ್ಕೆ ಹೋಗಬೇಡಿ. ಇವಾಗ ಇದನ್ನು ಬಂದು ಮುಚ್ಚಳ ಹಾಕಿಡೋಣ.
ಈಗ ಪಪ್ಪಾಯಿ ಬೇಯ್ತಾ ಬಂದಿದೆ. ಕರಿಬೇವು ಸೊಪ್ಪನ್ನು ಕೂಡ ಹಾಕಿದೆ ನಾನು. ನೋಡಿ, ಇನ್ನೊಂದೆರಡು ನಿಮಿಷ ಕರಿಬೇವು ಸೊಪ್ಪಲ್ಲಿ ಹೀಗೆ ಬೇಯಲಿ. ನಾನು ಯಾವಾಗಲೂ ಒಗ್ಗರಣೆಗೆ ಕರಿಬೇವು ಸೊಪ್ಪು ಹಾಕಲ್ಲ. ಆ ಒಂದು ಗ್ರೀನ್ ಕಲರ್ ಆಗಲಿ ನಮಗೆ ಒಂದು ಒಳ್ಳೆಯ ಫ್ಲೇವರ್ ಕೂಡ ಸಿಗೋದಿಲ್ಲ. ಈ ಥರ ಬೆಂದ ಮೇಲೆ ನಾನು ಜಾಸ್ತಿಯಾಗಿ ಕರಿಬೇವು ಸೊಪ್ಪು ಹಾಕೋದು. ಆಗ ಹಸಿರು ಹಸಿರಾಗಿರುತ್ತೆ. ಮತ್ತು ಹಾಗೆ ನಮ್ಮ ಕರಿಬೇವು ಸೊಪ್ಪುದು ಏನು ಪರಿಮಳ ಇದೆ ಅದು ಕೂಡ ಸಿಗುತ್ತೆ. ಈಗ ನೀರೆಲ್ಲ ಚೆನ್ನಾಗಿ ಬತ್ತಿದೆ, ಪಪ್ಪಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾವು ಪುಡಿ ಮಾಡಿರುವ ತೆಂಗಿನ ತುರಿಯನ್ನು ಹಾಕೋಣ. ಇದಕ್ಕೆ ಬೆಳ್ಳುಳ್ಳಿ ಜೀರಿಗೆ ಹಾಕಿ ನಾನು ಪುಡಿ ಮಾಡಿ ಇಟ್ಟಿರೋದು, ನೀರು ಹಾಕಿಲ್ಲ. ಇದರ ಜೊತೆ ಇನ್ನೊಂದು 2 ನಿಮಿಷ ಬೇಯಬೇಕು, ಇಲ್ಲಾಂದರೆ ತೆಂಗಿನ ತುರಿ ಕೆಟ್ಟು ಹೋಗುತ್ತೆ. ನೋಡಿ, ಹಾಗೆ ನಮ್ಮ ಪಪ್ಪಾಯಿ ಪಲ್ಯ ಕೂಡ ರೆಡಿ ಆಯಿತು. ಹಾಗೆ ನಮ್ಮ ಪಪ್ಪಾಯಿ ಪಲ್ಯ ಕೂಡ ರೆಡಿ ಆಯಿತು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಇದು ಗಂಜಿಗೆ ಎಲ್ಲದಕ್ಕೂ, ಚಪಾತಿಗೆ ಮತ್ತು ಸೈಡ್ ಡಿಶ್ ಆಗಿ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ನೋಡಿ ಹೇಗೆ ಗರಿ ಗರಿಯಾಗಿ ಬಂದಿದೆ. ಪಪ್ಪಾಯಿ ಬೇಯಿಸುವಾಗ ಯಾವಾಗಲೂ ಜಾಸ್ತಿ ನೀರು ಹಾಕಬೇಡಿ. ಒಂದು ಅರ್ಧ ಲೋಟನ, ಜಾಸ್ತಿ ಪಪ್ಪಾಯಿ ಇದ್ದರೆ ಮುಕ್ಕಾಲು ಲೋಟ, ಒಂದು ಲೋಟದ ಒಳಗಡೆ ನೀರು ಹಾಕಿ. ಹಾಗೆ Sarita cook and ಬ್ಲಾಗ್ಸ್ಗೆ ನಿಮ್ಮದೆಲ್ಲ ಪ್ರೀತಿ, ಸಪೋರ್ಟ್, ಸಹಕಾರ ಇರಲಿ. ಎಲ್ಲರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ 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 ಹೊಸ ಹೊಸ ಅಡುಗೆಯೊಂದಿಗೆ, ಒಳ್ಳೆ ಒಳ್ಳೆಯ ಅಡುಗೆಯೊಂದಿಗೆ ಬರ್ತೀನಿ. ಎಲ್ರಿಗೂ tata, bye, see you, take care.